ಭಗವದ್ ಶ್ರೀ ರಾಮಾನುಜರ ವಿಶಿಷ್ಟಾದ್ವೈತ ಪರಂಪರೆಯ ಅನುಯಾಯಿಗಳು ಸಮೀಕ್ಷೆಯಲ್ಲಿ ಶ್ರೀವೈಷ್ಣವ ಎಂದು ಕೋಡ್ 1354 ಎಂದು ಬರೆಸುವಂತೆ ಅಖಿಲ ಕರ್ನಾಟಕ ಶ್ರೀವೈಷ್ಣವ ಮಹಾಸಭಾದ ಮನವಿ.
ಶ್ರೀಮತೆ ರಾಮಾನುಜಾಯ ನಮಃ. ಕರ್ನಾಟಕ ರಾಜ್ಯದಲ್ಲಿ ಇವತ್ತಿನಿಂದ ಅದೇ ಸೆಪ್ಟೆಂಬರ್ 22ರಿಂದ ರಾಜ್ಯಾದ್ಯಂತ ಎಲ್ಲ ಕುಟುಂಬಗಳ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ನಡೆಯುತ್ತಿರುವುದು ನಿಮಗೆಲ್ಲ ತಿಳಿದಿರುವ ವಿಷಯ. ನಾವುಗಳು ರಾಮಾನುಜಾಚಾರ್ಯರ ವಿಶಿಷ್ಟಾದ್ವೈತ ಪರಂಪರೆಯಲ್ಲಿರುವಂಥ ಶ್ರೀ ವೈಷ್ಣವರೆಲ್ಲರೂ ಏನೇ ಒಳಪಂಗಡಗಳಿದ್ದರೂ ಹಿಂದೂ ರಿಲಿಜಿಯನ್ ಹಾಗೂ ಕ್ಯಾಸ್ಟ್ ಶ್ರೀ ವೈಷ್ಣವ ಎಂದು ಸಮೀಕ್ಷೆಯಲ್ಲಿ ಮನೆ ಮನೆಗೂ ಬರುವ ಸಮೀಕ್ಷೆಯಲ್ಲಿ ಶ್ರೀ ವೈಷ್ಣವ ಎಂದು ನಮೂದಿಸಬೇಕೆಂದು ಪ್ರಾರ್ಥನೆ. ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾ ಇಡೀ ರಾಜ್ಯಂತ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳೊಂದಿಗೆ ಆಗಸ್ಟ್ 31 ರಾಜ್ಯಾದ್ಯಂತ ಸಮಾವೇಶ ತುಮಕೂರಿನಲ್ಲಿ ನಡೆದು ಇದೇ ಒಂದು ರೆಸಲ್ಯೂಷನ್ ಪಾಸ್ ಆಗಿದೆ, ಶ್ರೀ ವೈಷ್ಣವ ಎಂದೇ ನಮೂದಿಸಬೇಕೆಂದು. ಹಾಗೂ ಇವತ್ತಿನ ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾ ಕಚೇರಿಯಲ್ಲಿ ಇದೊಂದು ಪತ್ರಿಕಾಗೋಷ್ಠಿಗೆ ನಾಳೆ ಪತ್ರಿಕೆಗಳಲ್ಲಿ ಬರುತ್ತದೆ. ನಿಮ್ಮೆಲ್ಲರ ಸಹಕಾರದಿಂದ ಶ್ರೀ ವೈಷ್ಣವ ಎಂದೇ ನಮೂದಿಸಬೇಕೆಂದು ಪ್ರಾರ್ಥಿಸುತ್ತೇನೆ. ಶ್ರೀಮತೆ ರಾಮಾನುಜಾಯ ನಮಃ.
ನಮಃ. ಶ್ರೀ ಇವತ್ತಿನ ಒಂದು ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಸಭಾ, ಅಖಿಲ ಕರ್ನಾಟಕ ಶ್ರೀ ವೈಷ್ಣವ ಮಹಾಸಭಾದಿಂದ ಈ ಜಾತಿ ಗಣತಿಯ ಸಮೀಕ್ಷೆಯ ಪರವಾಗಿ ವಿಷಯವಾಗಿ ಚರ್ಚೆ ಮಾಡಲು ಈ ಕಚೇರಿಯಲ್ಲಿ ಸಭೆ ಕರೆದು ಸಭೆಯಲ್ಲಿ ಎಲ್ಲರೂ ಸೇರಿ ಚರ್ಚಿಸಿ ಒಂದು ನಿರ್ಧಾರಕ್ಕೆ ಬಂದಿರ್ತೀವಿ. ಅದೇನೆಂದರೆ, ಎಲ್ಲರೂ ತಮ್ಮ ಸಮೀಕ್ಷೆಯಲ್ಲಿ ಶ್ರೀ ವೈಷ್ಣವ ಎಂದೇ ನಮೂದಿಸಬೇಕಾಗಿ ನಿಮ್ಮಲ್ಲಿ ಎಲ್ಲರಲ್ಲೂ ಕಳಕಳಿಯಿಂದ ಪ್ರಾರ್ಥಿಸಲು ನಾವೆಲ್ಲ ಕೋರಲಾಗಿದೆ. ಸೊ ಎಲ್ಲ ಶ್ರೀ ವೈಷ್ಣವ ಬಂಧುಗಳು ಈ ಒಂದು ವಾಯ್ಸನ್ನ ಮಾನ್ಯತೆ ಮಾಡಿ ಮತ್ತು ಸಭೆಗೆ ಒಂದು ಗೌರವ ಕೊಟ್ಟು ಎಲ್ಲರೂ ಶ್ರೀ ವೈಷ್ಣವರು ಅಂತೇಳಿ ನಮೂದನೆ ಮಾಡ್ತೀರಾ ಅಂತ ಒಂದು ವಿಶ್ವಾಸ ಇಟ್ಟು ಈ ಸಭೆಯಲ್ಲಿ ನಾವೆಲ್ಲ ಜನಾಂಗದ ಮುಖಂಡರು ಮತ್ತು ಸಭೆಯ ಸದಸ್ಯರೆಲ್ಲ ಸೇರಿ ವಿಮರ್ಶೆಯಾಗಿ ಇದನ್ನು ಚರ್ಚೆ ಆದಮೇಲೆ ಶ್ರೀ ಶ್ರೀ ಯದುಗಿರಿ ಯತಿರಾಜ ರಾಮಾನುಜ ಜಿಯರ್ ಸ್ವಾಮಿಗಳ ಹತ್ರ ಹೋಗಿ ಅವರ ಆಶೀರ್ವಾದ ಮತ್ತು ಅವರ ಸಲಹೆ ಸೂಚನೆಗಳು ಮಾರ್ಗದರ್ಶನದ ಪ್ರಕಾರ ನಾವೆಲ್ಲ ಅದನ್ನು ನಿರ್ಧಾರವನ್ನು ಕೈಗೊಂಡಿದ್ದೀವಿ. ಈ ನಿರ್ಧಾರವನ್ನು ನೀವೆಲ್ಲ ಮಾನ್ಯತೆ ಮಾಡಿ ಇದನ್ನು ಗೌರವಿಸ್ತೀರಾ ಅನ್ನೋ ಒಂದು ವಿಶ್ವಾಸದಿಂದ ಈ ಮಾತನ್ನು ಕನ್ಕ್ಲೂಡ್ ಮಾಡ್ತಾ ಇದ್ದೀವಿ. ಶ್ರೀಮತಿ ರಾಮಾನುಜಾಯ ನಮಃ.
ಸಹಸ್ರಮಾನೋತ್ಸವ ಕಾರ್ಯಕ್ರಮ ಮತ್ತು ನವೆಂಬರ್ 24ರಂದು ನಡೆದ ಬೆಂಗಳೂರು ಅರಮನೆ ಮೈದಾನದಲ್ಲಿ ರಾಮಾನುಜ ವಿಶ್ವ ವಿಜಯೋತ್ಸವ ಕಾರ್ಯಕ್ರಮಗಳು ಸಾಕ್ಷಿಯಾಗಿರ್ತವೆ. ಈ ಎಲ್ಲ ಕಾರ್ಯಕ್ರಮಗಳು ಭಗವತ್ ರಾಮಾನುಜಾಚಾರ್ಯ ಅನುಯಾಯಿಗಳನ್ನು ಒಂದು ಕಡೆ ತರುವ ಪ್ರಯತ್ನ ಆಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ ಸೆಪ್ಟೆಂಬರ್ 22ರಂದು ಸೋಮವಾರ ರಾಜ್ಯದ ಎಲ್ಲ ಕುಟುಂಬಗಳ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಸಮೀಕ್ಷೆ ನಡೆಸಲು ಪ್ರಾರಂಭಿಸಿದೆ. ಮೇಲೆ ಹೇಳಿದ ಸನ್ನಿವೇಶದ ಹಿನ್ನೆಲೆಯಲ್ಲಿ ಎಲ್ಲ ಶ್ರೀ ವೈಷ್ಣವರನ್ನು ಒಂದು ಮರದ ಕೆಳಗೆ ಗುರುತಿಸಿಕೊಳ್ಳುವ ಸುವರ್ಣ ಅವಕಾಶ ಒದಗಿ ಬಂದಿದೆ. ಆದ್ದರಿಂದ ಗಣತಿ ಸಮೀಕ್ಷೆಯವರು ಮನೆಗೆ ಬಂದಾಗ ಎಲ್ಲ ಭಗವತ್ ರಾಮಾನುಜ ಅನುಯಾಯಿಗಳು ಒಳಪಂಗಡಗಳು ಏನೇ ಇದ್ದರೂ ಶ್ರೀ ವೈಷ್ಣವರು ಎಂದು ಬರೆಸುವಂತೆ ಈ ಹಾಗೂ ಕೋಡ್ ನಂಬರ್ 1354 ಎಂದು ಬರೆಸಬೇಕೆಂದು ಇಂದಿನ ವಿಶೇಷ ಸಭೆಯಲ್ಲಿ ತೀರ್ಮಾನಿಸಲಾಗಿದೆ. ಈ ಸಭೆಯಲ್ಲಿ ದಿನಾಂಕ 31/8/25ರಂದು ನಡೆದ ತುಮಕೂರು ನಗರದಲ್ಲಿ ರಾಜ್ಯಮಟ್ಟದ ಸಭೆ ನಡೆದು ತೀರ್ಮಾನಿಸಿರುವ ವಿಷಯವನ್ನು ಈ ಮೇಲ್ಕಂಡ ಸಭೆಯಲ್ಲಿ ಚರ್ಚಿಸಲಾಯಿತು.